Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು Friday morning ನಾನು ಒಂದು ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತಾಯಿದ್ದೀನಿ, ಅದರ ಜೊತೆಗೆ ಮತ್ತು ಅಡುಗೆ ಏನು ಮಾಡ್ತಾಯಿದ್ದೀನಿ, ನಮ್ಮ ಮನೆಯವ್ರ ಲಂಚ್ ಬಾಕ್ಸ್ಗೆ ಹಾಗೆ ಅವ್ರಿಗೆ ಟಿಫಿನ್ ತಿನ್ನೋದಕ್ಕೆ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಫಟಾಫಟ್ ಬೇಗ ಆಗಿಬಿಡುತ್ತೆ. ಸೊ ಕಡಾಯಿನಲ್ಲಿ ಅದನ್ನೇ ಇವಾಗ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಅವರು ಸ್ವಲ್ಪ ಎಲ್ಲ ಚಾಪ್ ಮಾಡಿಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಇವತ್ತು ಹೆಸರು ಕಾಳು, ಹೆಸರು ಬೇಳೆ, ಗ್ರೀನ್ ಸಿಪ್ಪೆ ಇರುತ್ತೆ ಅದಕ್ಕೆ, ಅಂದರೆ ಒಡೆದಿರ್ತಾರೆ. ಹೆಸರು ಕಾಳನ್ನ ಒಡೆದಾಗ ಗ್ರೀನ್ ಒಂದು ಬೇಳೆನಲ್ಲಿ ಎರಡಾಗಿರುತ್ತೆ, ಗ್ರೀನ್ ಸ್ಪ್ಲಿಟೆಡ್ ಮೂಂಗ್ ಅಂತ ಹೇಳ್ತಾರೆ. ಸೊ ಅದನ್ನು ಹೆಸರು ಬೇಳೆ ಒಡೆದಿರೋದನ್ನು ಎಲೆಕೋಸು ಮತ್ತು ಬೀನ್ಸ್ ಹಾಕಿ ಬಸ್ಸಾರು ಮಾಡ್ತೀನಿ. ಎಲೆಕೋಸು, ಬೀನ್ಸು ಮತ್ತು ಹೆಸರು ಬೇಳೆ, ಗ್ರೀನ್ ಸ್ಪ್ಲಿಟೆಡ್ ಮೂಂಗ್ ಹಾಕಿ ಬಸ್ಸಾರು ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ. ಒಂದು ಸೈಡ್ ಪಲ್ಯ ಆಗುತ್ತೆ, ಇನ್ನೊಂದು ಸೈಡು ಸಾರಾಗುತ್ತೆ. ಮನಿ ಪ್ಲ್ಯಾಂಟ್ ಕಿಚನಲ್ಲಿ ಇಟ್ಟಿದ್ದೀನಿ, ಪರವಾಗಿಲ್ಲ, ಕಿಚನ್ ವೆದರ್ಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಕೆಲವೊಂದು ಸಾರಿ ಎಷ್ಟು ಕೇರ್ ಮಾಡಿ ಬೆಳೆಸಿದ್ರೂ ಬರಲ್ಲ, ಕೆಲವೊಂದು ಸಾರಿ ಹಾಗೆ ಸುಮ್ಮನೆ ಒಂದು ನೀರು ಹಾಕಿ ಇಟ್ಬಿಟ್ರೆ ಬಂದುಬಿಡುತ್ತೆ. ಸೊ ಅದಕ್ಕೆ ಯಾವ ಎನ್ವಿರಾನ್ಮೆಂಟ್ ಇಷ್ಟ ಆಗುತ್ತೋ ಕೆಲವೊಂದು ಸಾರಿ ನಮಗೂ ಅರ್ಥ ಆಗಲ್ಲನೇ ಅಂದ್ಕೊಳ್ತೀನಿ. ಯಾಕೆಂದರೆ ಕಿಚನಲ್ಲಿ ಸ್ವಲ್ಪ ಬಿಸಿ ಇದೆಲ್ಲ ಇರುತ್ತಲ್ವ, ಸೊ ನ್ಯಾಚುರಲ್ ಗಾಳಿ ಬೆಳಕು ಅಂತ ಅಲ್ಲಿ ವಿಂಡೋ ಅಂತೂ ಬರ್ತಾ ಇರುತ್ತೆ. ಮನಿ ಪ್ಲ್ಯಾಂಟ್ ಗ್ರೋ ಆಗ್ತಾ ಇದೆ ಚೆನ್ನಾಗಿ ಅಂತ ಹೇಳಿದೆ. ಸೊ ಇವಾಗ ನಾನು ಬಸ್ಸಾರು, ಅನ್ನ, ಅಷ್ಟು ಉಪ್ಪಿಟ್ಟು ಇದನ್ನು ಮಾತ್ರ ನಾನು ಮಾಡಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಅದು ತುಂಬ ರುಚಿಯಾಗುತ್ತೆ. ಎಲೆಕೋಸು, ಬೀನ್ಸು ಮತ್ತು ಹೆಸರು ಕಾಳು ಹಾಕಿ ಮಾಡೋ ಒಂದು ಬಸ್ಸಾರು ತುಂಬ ಟೇಸ್ಟಿ ಆಗುತ್ತೆ. ಅದ್ರ ಜೊತೆಗೆ ನೀವು ಏನಾದರೂ ಮಸಾಲೆ ರುಬ್ಬಿನೂ ಹಾಕ್ಬೋದು. ಕೆಲವೊಬ್ಬರು ಉಪ್ಸಾರು ಮಾಡ್ತಾರೆ, ಕೆಲವೊಬ್ಬರು ಮಸಾಲೆ ರುಬ್ಬಿ ಹಾಕ್ತಾರೆ. ನಾನೇನು ಮಾಡೋದಿಲ್ಲ, ನಾನು ಟೊಮೊಟೊ ಅಷ್ಟು ಸಣ್ಣಗೆ ಚಾಪ್ ಮಾಡಿ ಒಗ್ಗರಣೆ ಹಾಕಿ, ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ, ಸಾಂಬಾರು ಪುಡಿ ಹಾಕಿಬಿಟ್ಟು ತೆಳ್ಳಗೆ ಒಂದು ರಸಮ್ ಥರ ಮಾಡ್ತೀನಿ ಅಷ್ಟೇ. ಅದರಲ್ಲಿ ಏನೂ ನಾನು ರುಬ್ಬಿ ಹಾಕಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರು ಪುಡಿ ಒಂದು ಚೆನ್ನಾಗಿರಬೇಕು ಅಷ್ಟೇ, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿನೇ ಸರಿ ಇಲ್ಲ ಅಂದರೆ ಸೊ ಸಾರುಗಳೂ ಚೆನ್ನಾಗಿ ಬರಲ್ಲ ಅಂತ. ಇನ್ನೇನು ಮತ್ತೆ ಬೇರೆ ನಾನು ಯಾವುದೇ ಗರಂ ಮಸಾಲ ಆಮೇಲೆ ಇನ್ನು ಬೇರೆ ಪೌಡ್ರುಗಳ್ನ ಹಾಕಲ್ಲ ಅಂತ ಹೇಳ್ತೀನಿ. ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿ ಕೊಟ್ಬಿಟ್ರೆ, ಉಪ್ಪಿಟ್ಟು ಒಂದು ಮಾಡಿ ಅವ್ರಿಗೆ ಬಡಿಸ್ಕೊಟ್ರೆ ಆಮೇಲೆ ಆಯಿತು, ನನ್ನ ಕೆಲಸ ಮುಗಿಯುತ್ತೆ. ಅವ್ರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿ ಕಳಿಸಿದ್ರೆ ಮತ್ತು ಸಿಂಕಲ್ಲಿರೋ ಪಾತ್ರೆಗಳ್ನ ವಾಶ್ ಮಾಡ್ಕೊಳ್ಳೋದು, ಕಿಚನ್ ಸ್ಟವ್ನ ವಾಶ್ ಮಾಡೋದು, ಆಮೇಲೆ ಮತ್ತೇನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳೋದು, ಆಮೇಲೆ ದೇವ್ರ ಪೂಜೆನೂ ಮಾಡ್ಬೇಕು ನಾನು Friday ಇರೋದ್ರಿಂದ. ಸೊ ಸ್ವಲ್ಪ ಎಲ್ಲ ಕೆಲಸ ಇರೋದ್ರಿಂದ ಮೊದಲು ಅವ್ರಿಗೆ ರೆಡಿ ಮಾಡಿ ಕಳಿಸ್ಬಿಟ್ರೆ ಆಯಿತು, ಆಮೇಲೆ ನಾವು ಮಾಡ್ಕೊಳ್ಳೋಣ ಅಂತ. ಸೊ ಖಂಡಿತವಾಗ್ಲೂ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೂ ಲೈಕ್ಗಳ್ನ ಕೊಡಲ್ಲ, ಲೈಕ್ ಕೊಡಿ. ನಾನು ಬೆಳಗ್ಗೆ ರುಟೀನ್ ಏನಿದೆ ಅಂತ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಡೈಲಿ ಏನು ನಾನು ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ಗೆ ಏನೇನು ಮಾಡ್ತೀನಿ ಅನ್ನೋದು. ಮಧ್ಯಾಹ್ನ ಏನಕ್ಕೆ ನಾನು ಲಂಚ್ಗೆ ಕೆಲವೊಂದು ಸಾರಿ ಅನ್ನ ಸಾರು ಪಲ್ಯ ಮಾಡೋದು ಅಂದರೆ ಪಲ್ಯ ನಂಚ್ಕೊಳ್ಳೋಕ್ಕಾಗತ್ತೆ, ತಿಳಿ ಸಾರು ಅನ್ನ ರಸಮು ಚೆನ್ನಾಗಿರುತ್ತೆ. ಸೊ ಹಾಗಾಗಿನೇ ಮತ್ತು ಚಕ್ಲಿ ಮತ್ತು ಲಡ್ಡುನು ಮಾಡಿಟ್ಟಿದ್ದೀನಿ. ಅವ್ರಿಗಿಷ್ಟ ಆದರೆ ಬಾಕ್ಸ್ಗೆ ಚಕ್ಲಿ ಲಡ್ಡು ಅಂಟಿನುಂಡೆ ಚಕ್ಲಿ ಹಾಕಿ ಕೊಡ್ತೀನಿ. ಅವರು ಫ್ರೆಂಡ್ಸ್ ಜೊತೆ ಕೊಲೀಗ್ಸ್ ಜೊತೆ ಆಫೀಸಲ್ಲೂ ಎಲ್ಲರೂ ಶೇರ್ ಮಾಡಿಕೊಂಡು ಅವರು ತಿಂತಾರೆ. ಅವ್ರ ಆಫೀಸಲ್ಲೂ ಅಷ್ಟೇ ನಾನು ಮಾಡೋ ಅಡುಗೆನ ತುಂಬ ಹೊಗಳ್ತಾರಂತೆ, ತುಂಬಾ ಹೊಗಳ್ತಾರೆ. ಇವ್ರಿಗೂ ಒಂದು ಸ್ವಲ್ಪನೇ ಇಟ್ಟಿರ್ತಾರೆ ಕೆಲವೊಂದು ಸಾರಿ. ಸೊ ಶೇರಿಂಗ್ ಮಾಡ್ಕೊಂಡು ತಿನ್ನಬೇಕಾದ್ರೆ ಅವ್ರು ಜಾಸ್ತಿ ಇಷ್ಟಪಟ್ಟು ಜಾಸ್ತಿ ಇವ್ರ ಬಾಕ್ಸ್ನ ಊಟ ಮಾಡ್ತಾರೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ನನಗೆ ಈ ವಿಷಯ ಮೊದಲಿಂದ ಗೊತ್ತು, ಇದು ನನ್ನ ಮಕ್ಕಳು ಟೈಮಿಂದನೂ ಗೊತ್ತು ನನಗೆ. ಅದಕ್ಕಾಗಿಯೇ ನಾನು ಏನು ಮಾಡ್ತೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಡ್ತೀನಿ ನಾನು ಬಾಕ್ಸ್ಗೆ. ಅನ್ನ ಫುಲ್ಲು ದೊಡ್ಡ ಬಾಕ್ಸ್ ಇದೆ, ನಾನು ಟಿಫಿನ್ ಬಾಕ್ಸ್ನ ದೊಡ್ಡದಾಗಿಯೇ ತೊಗೊಂಡಿದ್ದೀನಿ. ಅದರಲ್ಲಿನೇ ಫುಲ್ ಅನ್ನ ಎಲ್ಲ ತುಂಬಿಸ್ಬಿಟ್ಟು ಸಾಂಬಾರು ಎಲ್ಲ ತುಂಬಿಸಿ ಏನಾದರೂ ನಂಚ್ಕೊಳ್ಳೋಕ್ಕೆ ಚಕ್ಲಿ ಲಡ್ಡು ಇಲ್ಲ ಮೊಸರು ಬಜ್ಜಿ ಈ ಥರದ್ದೆಲ್ಲನೂ ಇಟ್ಟಿರ್ತೀನಿ. ಇವಾಗ ಉಪ್ಪಿಟ್ಟು ರೆಡಿ ಆಯಿತು. ಕಡಾಯಿಂದ ಉಪ್ಪಿಟ್ಟನ್ನ ತೆಗೆದೆ ಕಡಾಯಿ ಸ್ವಲ್ಪ ವಾಶ್ ಮಾಡಿಕೊಂಡು ಪಲ್ಯಕ್ಕೆ ಒಗ್ಗರಣೆಗೆ ಇದರಲ್ಲೇ ಹಾಕ್ತೀನಿ. ಸುಮ್ಮನೆ ಏನಕ್ಕೆ 4-5 ಪಾತ್ರೆಗಳ್ನ ಸೇರಿಸೋದು ಅಂತ. ಕಡಾಯಿ ಚೆನ್ನಾಗೇ ಇದೆ, ಉಪ್ಪಿಟ್ಟು ಮಾಡಿರೋದು ಅಷ್ಟೇ, ವಾಶ್ ಮಾಡಿಬಿಟ್ರೆ ಆಯಿತು, ಅದರಲ್ಲಿ ಪಲ್ಯ ಒಗ್ಗರಣೆ ಹಾಕ್ಕೋಬೋದು ಅಂತ. ಹೆಸರು ಕಾಳು ಮತ್ತು ಎಲ್ಲ ತರಕಾರಿ ಹಾಕಿಬಿಟ್ಟು ಒಂದು ವಿಸಿಲ್, ಒಂದಿಲ್ಲ ಎರಡು ವಿಸಿಲ್ ಮಾಡಿದ್ರೆ ಸಾಕು. ಉಪ್ಪು ಒಂದು ಸ್ವಲ್ಪ ಹಾಕಿರ್ತೀನಿ ನಾನು, ಯಾಕೆಂದರೆ ತರಕಾರಿ ಬೇಳೆ ಸ್ವಲ್ಪ ಉಪ್ಪು ಹಿಡಿದ್ರೆ ಪಲ್ಯ ರುಚಿಯಾಗುತ್ತೆ. ನೋಡಿ, ಈ ಥರ ಒಂದು ಜಾಲರಲ್ಲಿ ನಾವು ಅದನ್ನು ಬಸ್ಕೊಳ್ಬೇಕು. ಆವಾಗ ಈ ಥರ ನಾವು ಕುಕ್ಕರ್ನ ಬಗ್ಸಿದಾಗ ಅದರಲ್ಲಿರೋ ಬೇಳೆ ತರಕಾರಿ ಎಲ್ಲ ಸೆಪ್ರೇಟ್ ಆಗುತ್ತೆ, ನೀರು ಸೆಪ್ರೇಟ್ ಆಗುತ್ತೆ. ಸೊ ಪಲ್ಯಕ್ಕೆ ಒಗ್ಗರಣೆ ಹಾಕಿ ಆ ನೀರು ಏನಿರುತ್ತಲ್ಲ ತರಕಾರಿ ಮತ್ತು ಬೇಳೆ ನೀರು, ಅದಕ್ಕೆ ನೀಟಾಗಿ ಒಂದು ಏನಾದರೂ ರುಬ್ಬಿ ಮಸಾಲೆನಾದರೂ ಹಾಕ್ಬೋದು, ಇಲ್ಲ ಖಾರದ ಪುಡಿ, ಉಪ್ಪು ಮತ್ತು ಟೊಮೊಟೊ, ಹುಣಸೆ ರಸ, ಬೆಲ್ಲ ಇದನ್ನು ಮಾತ್ರ ಹಾಕಿ ನಾವು ಏನೋ ಒಂದು ಬಸ್ಸಾರು ಮಾಡೋದು. ಇಷ್ಟೇನಪ್ಪ ರೆಸಿಪಿ, ತುಂಬ ಈಸಿ. ನನಗೆ ಈ ರೆಸಿಪಿ ಅಂದರೆ ತುಂಬ ಇಷ್ಟ, ಯಾಕೆಂದರೆ ತರಕಾರಿ ತಿಂದ ಹಾಗಾಗುತ್ತೆ, ಕಾಳು ಪ್ರೋಟೀನ್ ಸಿಗುತ್ತೆ. ಸೊ ಕಾಳನ್ನ ನೆನೆಸಿ ನಾವು ಇದರಲ್ಲಿ ಬಳಸಿರ್ತೀವಿ, ಮತ್ತು ಮೊಳಕೆ ಕಾಳು, ಸೊಪ್ಪು ಎಲ್ಲನೂ ಇದರಲ್ಲಿ ಹಾಕ್ಬೋದು ನಾವು ಬಸ್ಸಾರಲ್ಲಿ. ಸೊ ಗಟ್ಟಿಯಾಗಿರೋ ತರಕಾರಿ ಸಾಂಬಾರಿಗಿಂತ ನನಗೆ ಈ ಥರ ಬಸ್ಸಾರು ಪಲ್ಯ ತಿನ್ನೋದು ಒಳ್ಳೆ ಗುಡ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಸೊ ಅವರು ನಮ್ಮ ಯಜಮಾನರು ಹೋಗೋದು ಆಫೀಸ್ ಟೈಮಿಂಗ್ 9:15, 9 ಗಂಟೆ ಆಗುತ್ತೆ ಕೆಲವೊಂದು ಸಾರಿ. ನಾನು ಬೇಗ ರೆಡಿ ಮಾಡಿದೆ ಅಂದರೆ ಬೇಗ ಹೊರಟು ಬಿಡ್ತಾರೆ 9 ಗಂಟೆಗೇ. ಸೊ ಅವರು ಹೋಗೋದು ಸ್ವಲ್ಪ ದೂರ ಆಗುತ್ತೆ, ಅದಕ್ಕಾಗಿಯೇ ಬೆಳಗ್ಗೆ ಬೇಗ ಎದ್ಬಿಟ್ಟು ಈ ಕೆಲಸಗಳು ಮಾಡ್ತಾಯಿದ್ದರೆ ಟೈಮ್ ಹೋಗೋದು ಗೊತ್ತಾಗಲ್ಲ ಅಂತಲೇ ಹೇಳ್ತೀನಿ. ಬೆಳಗ್ಗೆ ಎಲ್ಲರ ಮನೆಯಲ್ಲೂ ಬ್ಯುಸಿ ಇರ್ತಾರೆ, ಸ್ಕೂಲ್ಗೆ ಹೋಗೋರು, ಆಫೀಸ್ಗೆ ಹೋಗೋರು. ನಾನು ಆಫೀಸ್ಗೆ ಹೋಗಬೇಕಾದ್ರೆ ಯಪ್ಪ ತುಂಬಾ ಹೆಕ್ಟಿಕ್ ಆಗ್ತಾಯಿತ್ತು. ಏನು ಅರ್ಲಿ ಮಾರ್ನಿಂಗ್ ಹೋಗೋದು, ಲೇಟಾಗಿ ಬರೋದು, ಟೈಮಿಂಗ್ ನನ್ಗೆ ಏನಕ್ಕೂ ಅಂದರೆ ಏನಕ್ಕೂ ಸಾಕಾಗ್ತಾ ಇರಲಿಲ್ಲ. ಇಷ್ಟು ಚಿಕ್ಕ ದಿನಗಳಿದೆಯಾ, ಇಷ್ಟೊಂದು ಬೇಗ ಟೈಮ್ ಹೋಗ್ತಾ ಇದೆಯಾ ಅನ್ನೋದು ಒಂದು ಏನು ಹೇರ್ ಕೇರ್ ಮಾಡ್ಕೊಳ್ಳೋಕೆ ಟೈಮ್ ಸಿಗ್ತಾ ಇರಲಿಲ್ಲ. ನಿಧಾನಕ್ಕೆ ಕುತ್ಕೊಂಡು ಒಂದು ಗ್ಲಾಸ್ ನೀರು ಕುಡಿಯೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಹೊರಗಡೆ ಆಕಾಶ ಭೂಮಿ ಹೇಗಿದೆ ಅಂತ ನೋಡೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾವುದಾದ್ರೂ ಒಂದು ಟ್ರಾವೆಲ್ಗೆ ಹೋಗೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಹೀಗಾಗುತ್ತೆ. ಅದಕ್ಕೆ ಕೆಲವೊಂದು ನನ್ನ ಎಕ್ಸ್ಪೀರಿಯೆನ್ಸ್ಗಳು ಹೇಗಿದೆ ಅಂದರೆ ಹೇಳ್ತೀನಲ್ವ, ಏನಾದರೂ ಒಂದು ಸಣ್ಣ ಬಿಸ್ನೆಸ್ ಮಾಡಬೇಕು ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು ಒಂದು ಏಜ್ ಆದಮೇಲೆ, ಇಲ್ಲ ಒಂದು ಅವರು ಚೆನ್ನಾಗಿ ಓದಿದ್ದಾರೆ, ಅವ್ರಿಗೆ ಡಬಲ್ ಡಿಗ್ರಿ ಎಲ್ಲ ಆಗಿದೆ, ಗ್ರ್ಯಾಜುಯೇಟ್ ಇದ್ದಾರೆ ಅಂತ ಅಂದರೆ, ಅವರು ಏನಾದರೂ ಐ ಟಿನಲ್ಲೆಲ್ಲ ಅಂದರೆ ಐ ಟಿನಲ್ಲಿದ್ದಾರೆ ಅಂದರೆ ವರ್ಕ್ ಮಾಡ್ಕೊಂಡಿರ್ಬೋದು. ಆದರೆ ಅದೇ ಆಲ್ರೆಡಿ ವರ್ಕ್ ಮಾಡಿ ಒಂದು 10 ಇಯರ್ಸ್ ಆಗಿದೆ, 12-15 ಇಯರ್ಸ್ ಆಗಿದೆ ಅಂದಮೇಲೆ ಅವರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ ಅಂತ ಹೇಳ್ತೀನಿ. ಹೆಣ್ಮಕ್ಳಿಗೆ ಒಂದು ಸಣ್ಣದಾಗಿರೋ ಬಿಸ್ನೆಸ್, ನಾನು ಲಾಸ್ಟ್ ಟೈಮು ನಾನು ಪ್ರಿವಿಯಸ್ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಒಂದು ಬೂಟಿಕ್ ಆಯಿತು, ಒಂದು ಬಟ್ಟೆ ಅಂಗಡಿದಾಯಿತು, ಒಂದು ಸ್ಯಾರಿ, ಕುರ್ತಾ ಈ ಥರದ್ದು ಒಂದು ಬಟ್ಟೆಗಳದ್ದಾಯಿತು, ಇಲ್ಲ ಮೆಹಂದಿ ಪಾರ್ಲರ್ದಾಯಿತು, ಬ್ಯೂಟಿ ಪಾರ್ಲರ್ದಾಯಿತು, ಇಲ್ಲ ಉಪ್ಪಿನಕಾಯಿ ಹಪ್ಪಳ ಸಂಡಿಗೆ ಮಾಡೋದು, ಏನೋ ಒಂದು ಬಿಸ್ನೆಸ್ ಮಾಡಿದ್ರೇ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆಂದರೆ ಅವ್ರಿಗೆ ಅವ್ರದ್ದೇ ಆದ ಒಂದು ಮನೆಯಲ್ಲಿ ಇದ್ಕೊಂಡು ಮಾಡಬಹುದು. ಮತ್ತು ಬರೀ ಲೇಡೀಸ್ ಜೊತೆಯೂ ಸೇರಿಕೊಂಡು, ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಮಾಡಿದಾಗೂ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಇರುತ್ತೆ. ಅಲ್ಲಿ ಇಲ್ಲಿ ಹೋಗೋ ಕೆಲಸ ಇರಲ್ಲ. ಮತ್ತು ನಮ್ಮ ಒಂದು ಪರಿಶ್ರಮಕ್ಕೆ ನಾವು ಇನ್ನೊಬ್ಬರ ಹತ್ರ ಒಂದು ಸ್ಯಾಲರಿಗೋಸ್ಕರ ಕಾಯೋ ಮತ್ತು ಇನ್ನೊಂದು ಬೇರೆ ಸುಮ್ಮನೆ ಟಾರ್ಗೆಟ್ಸು ಅಂದ್ಕೊಂಡು ಒಂದು ಸ್ಟ್ರೆಸ್ಸು ಜಾಸ್ತಿ ತಗೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ನನ್ನ ಒಂದು ಪರ್ಸ್ನಲ್ ಅಭಿಪ್ರಾಯ. ನಾನು ಆಲ್ಮೋಸ್ಟ್ 2013-14ರಿಂದ ಕಂಟಿನ್ಯೂಸ್ ಆಗಿ ನಾನು ಜಾಬ್ ಮಾಡಿದ್ದೀನಿ ಬಿಡ್ದಲೇ. ಸೊ ಆ ಜಾಬು ಈ ಜಾಬು ಕಲಿಬೇಕಾದ್ರೆ ನಾನು ತುಂಬಾ ಕಷ್ಟಪಟ್ಕೊಂಡು ಎಲ್ಲ ಕಲ್ತ್ಕೊಂಡು ಜಾಬ್ಗಳು ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಇವಾಗ ಏನು ಅನಿಸುತ್ತೆ ನನಗೆ, ಸಾಕು ಇನ್ನು ನಾನೊಂದು ನನ್ನದೇ ಒಂದು ಸಣ್ಣ ಏನಾದರೂ ಬಿಸ್ನೆಸ್ ಮಾಡಬೇಕು ನಾವು. ಯಾಕೆಂದರೆ ನಾನು ಯಾವುದಾದ್ರೂ ಒಂದು ಪಾನಿಪುರಿ, ಮಸಾಲೆ ಪುರಿ, ಅಲ್ಲ ಮೆಹಂದಿ ಹಾಕೋ ಈ ಮಾರ್ವಾಡಿಗಳು ರಾಜಸ್ಥಾನದಿಂದ, ಬಿಹಾರದಿಂದ, ಉತ್ತರ ಪ್ರದೇಶದಿಂದ ಬಂದಿರ್ತಾರಲ್ವ, ಅವ್ರಿಗೆ ನಾನು ಮಾತಾಡಿಸಿ ಕೇಳ್ತೀನಿ, ಯಾಕಪ್ಪ ನೀವು ಇದನ್ನೇ ಮಾಡಬೇಕು, ಮೆಹಂದಿನೇ ಹಾಕಬೇಕು, ಯಾಕೆ ನಿಮ್ಮ ಇದರಲ್ಲಿ ಹಾಗೆ ಸುಮ್ಮನೆ ಒಂದು ಕ್ಯೂರಿಯಾಸಿಟಿಗೆ ಅವ್ರ ಕಡೆಯಿಂದ ಏನು ಒಂದು ಉತ್ತರ ಬರುತ್ತೆ ಅಂತ. ಆಲ್ರೆಡಿ ನನಗದು ಮೊದಲೇ ಗೊತ್ತಿರುತ್ತೆ, ಬಟ್ ಆದರೂ ನಾನು ಕೇಳ್ತೀನಿ, ಮಾತಾಡ್ತೀನಿ ಅವ್ರ ಹತ್ರ, ಯಾಕೆ ನಿಮಗೆ ಈ ಮೆಹಂದಿ ಹಾಕೋದು, ಇದರಿಂದ ಎಷ್ಟು ನಿಮಗೆ ಸಂಪಾದನೆ ಬರುತ್ತೆ, ನಿಮಗೆ ಯಾಕೆ ಬೇರೆ ಅವ್ರ ಹತ್ರ ನೀವು ಕೆಲ್ಸಕ್ಕೆ ಹೋಗಲ್ಲ ಅಂದರೆ, ಇಲ್ಲ ನಮ್ಮ ಬಿಸ್ನೆಸ್ಸು ನಾವು ಮಾಡಬೇಕು, ನಾವು ಸ್ವಂತವಾಗಿರಬೇಕು. ನೋಡಿ ಬಸ್ಸಾರು ರೆಡಿ ಆಯಿತು.
ನಾವು ಸ್ವಂತ ಉದ್ಯೋಗ ಮಾಡಬೇಕು ನಮ್ಮ ಇದರಲ್ಲಿ, ನಮ್ಮ ಒಂದು ಸಮಾಜದಲ್ಲಿ, ಅಂದರೆ ಅವ್ರ ಸೊಸೈಟಿ, ಅವ್ರ ಒಂದು ಫ್ಯಾಮಿಲಿನಲ್ಲಿ ಆಗಲಿ, ಅವ್ರ ಸುತ್ತಮುತ್ತ, ಇಲ್ಲ ಅವ್ರ ಒಂದು ಊರುಗಳಲ್ಲಾಗಲಿ, ರಾಜಸ್ಥಾನ, ಬಿಹಾರಿ, UP ಆ ಕಡೆಯವರು ಮೆಹಂದಿ ಹಾಕೋದು, ಆಮೇಲೆ ಇದೆಲ್ಲ ಪಾನಿಪುರಿ, ಮಸಾಲೆ ಪುರಿ ಬಿಸ್ನೆಸ್ ಮಾಡ್ತಾರಲ್ವ. ನೋಡಿ, ಬ್ರೇಕ್ಫಾಸ್ಟ್ ಉಪ್ಪಿಟ್ಟು, ಬಿಸಿ ಬಿಸಿಯಾಗಿರೋ ಉಪ್ಪಿಟ್ಟು ರೆಡಿಯಾಗಿದೆ. ಅದ್ರ ಜೊತೆಗೆ ಇಲ್ಲಿ ಪಲ್ಯ ಕೂಡ ರೆಡಿಯಾಗಿದೆ. ಹೆಸರು ಕಾಳು, ಬೀನ್ಸು, ಎಲೆಕೋಸು ಇಷ್ಟು ಹಾಕಿ ಪಲ್ಯ ಮಾಡಿರೋದು ಬಸಿದ್ಬಿಟ್ಟು. ಸೊ ಆವಾಗ ಇನ್ನೊಬ್ರ ಹತ್ರ ನಾವು ಯಾರ ಕೈ ಕೆಳಗೂ ಕೆಲಸ ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ನಾವೇ ನಾವು ದುಡ್ದು ತಿನ್ನಬೇಕು, ನಮ್ಮ ಒಂದು ಪರಿಶ್ರಮಕ್ಕೆ ನಮಗೆ ಬರುತ್ತೆ, ಬೇಕಾದಷ್ಟು ನಾವು ಸ್ವಂತವಾಗಿ ದುಡಿಮೆ ಮಾಡ್ಬೋದು. ಇನ್ನೊಂದು ಕಡೆ ಹೋದರೆ ರಜೆಗಳು ಸಿಗಲ್ಲ. ಸೊ ಏನೇನೋ ಒಂದಿಷ್ಟು ಅವರು ಹೇಳಿದಾಗ ಅದು ಖಂಡಿತವಾಗ್ಲೂ ನಿಜ ಅನಿಸುತ್ತೆ. ಮತ್ತು ಅದರಿಂದ ಅವ್ರು ಕಲ್ತ್ಕೊಳ್ಳೋಕ್ಕೂ ತುಂಬ ಸಿಗುತ್ತೆ. ಒಂದು ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಒಂದು ದಿವಸ ಹೆಚ್ಚಿಗೆ ಅವ್ರಿಗೆ ಒಂದು ಏನದು ಏನು ಒಂದು ಲಾಭ ಸಿಗ್ಬೋದು, ಒಂದು ದಿವಸ ಆಗದೇನೂ ಇರ್ಬೋದು. ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಅವ್ರಿಗೆ ರಜಾ ಬೇಕು ಅಂದರೆ, ಅವ್ರ ಊರಿಗೆ ಹೋಗಬೇಕು ಅಂದರೆ ಅವರು ಫ್ಲೈಟಲ್ಲಿ, ಒಂದು ಪಾನಿಪುರಿ ಮಾರೋರು ಕೂಡ ರಾಜಸ್ಥಾನಕ್ಕೆ ಫ್ಲೈಟಲ್ಲಿ ಹೋಗಿ ಬರ್ತಾರೆ ಅನ್ನೋದನ್ನು ನಾನು ಅವ್ರ ಹತ್ರ ಮಾತಾಡಿ ಕೇಳಿ ಎನ್ಕ್ವೈರಿ ಮಾಡಿ ತಿಳ್ಕೊಂಡಿರೋ ಒಂದು ವಿಷಯಗಳಿದೆ. ಸೊ ಅಂದರೆ ಹೋಗಬಾರ್ದು ಅಂತಿಲ್ಲ, ಎಲ್ಲರೂ ಮನುಷ್ಯರೇ, ಎಲ್ಲರೂ ದುಡಿಯೋರೆಲ್ಲ, ನಮಗೆ ಪ್ರತಿಯೊಬ್ಬರು ಬೇಕು ರೀ. ಇವಾಗ ಬೆಳಗ್ಗೆ BBMP ಅವ್ರು ಬಂದು ಕಸ ತಗೊಂಡು ಹೋಗಿಲ್ಲ ಅಂದರೆ ಮನೆ ಮುಂದೆ ಗೊಬ್ಬು ವಾಸನೆ ಹೊಡೆಯುತ್ತೆ, ಬೀದಿಗಳೆಲ್ಲ ಗೊಬ್ಬು ವಾಸನೆ ಹೊಡೆಯುತ್ತೆ. ಸೊ ಎಲ್ಲರ ದುಡಿಮೆಗೂ ನಾವು ಬೆಲೆ ಕೊಡಲೇಬೇಕಲ್ವ. ತರಕಾರಿ ಮಾರೋ ಹೆಣ್ಮಕ್ಳು, ಇನ್ನೊಂದು ನಿಂಬೆಹಣ್ಣು, ಮೆಣಸಿನ್ಕಾಯಿ, ಹೂವು ಮಾರೋ ಹೆಣ್ಮಕ್ಳು, ಅವ್ರ ಪರಿಶ್ರಮಕ್ಕೆ ನಾವು ಯಾವಾಗಲೂ ಅವ್ರಿಗೆ ರೆಸ್ಪೆಕ್ಟ್ ಅನ್ನೋದು ಕೊಡಲೇಬೇಕು. ಯಾವ ದುಡಿಮೆನೂ ಚಿಕ್ಕದಲ್ಲ ನನ್ನ ಪ್ರಕಾರ. ನಿಮ್ಗೆ ಹೇಗೆ ಅನಿಸುತ್ತೋ ಎಲ್ಲರಿಗೂ ಗೊತ್ತಿಲ್ಲ, ಯಾವ ದುಡಿಮೆನೂ ಸಣ್ಣದಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಒಂದು ಮೆಣಸಿನ್ಕಾಯಿ, ಸೊಪ್ಪು, ತರಕಾರಿ ಮಾರೋರಿಂದ ಹಿಡಿದು ದೊಡ್ಡ ದೊಡ್ಡ ಬಿಲ್ಡರ್ಸು ಮತ್ತು ಇನ್ವೆಸ್ಟರ್ಸು ಯಾರೇ ಆಗಲಿ ಎಲ್ಲರೂ ಇದ್ರೇ. ಇವಾಗ ಕೋವಿಡಲ್ಲಿ ಬೆಂಗಳೂರೆಲ್ಲ ಖಾಲಿ ಆದರೆ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗೋಯ್ತು ಗೊತ್ತಾ? ಯಾರು ಮುಖ್ಯವಾಗಿರಬೇಕು ಆ ಜನಗಳೇ ಇಲ್ಲ ಅಂದಾಗ ಬೆಂಗಳೂರಿಗೆ ಏನೂ ಒಂದು ಇದು ಇಲ್ಲ ಅಂತಲೇ ಹೇಳ್ತೀನಿ. ಅದು ತನ್ನ ಇದನ್ನೇ ಕಳ್ಕೊಂಡ್ಬಿಡುತ್ತೆ ಅಂತಲೇ ಹೇಳ್ತೀನಿ. ಈ ಬಿಲ್ಡಿಂಗ್ ಕಟ್ಟೋರು ಬೇಕಾಗತ್ತೆ, ಆಮೇಲೆ ಒಂದು ರೋಡ್ ಕ್ಲೀನ್ ಮಾಡೋರು ಬೇಕಾಗತ್ತೆ. ಫಸ್ಟು ಕ್ಲೀನಿಂಗ್ ಅಲ್ವಾ, ಕ್ಲೀನ್ ಇರಬೇಕು. ಸಿಟಿ ಕ್ಲೀನ್ ಇದ್ರೇ ಆವಾಗಲೇ ಅಲ್ವಾ ಎಲ್ಲನೂ ಆರೋಗ್ಯ ಚೆನ್ನಾಗಿರೋದು ಪ್ರತಿಯೊಂದೂ. ಸೊ ಹೀಗೆ ಯಾವುದೇ ಒಂದು ದುಡಿಮೆಗೆ ನಾವು ಕೀಳಾಗಿ ಕೀಳರಿಮೆಯಿಂದ ನೋಡಬಾರ್ದು. ನಮ್ಮ ಮನೆಯವ್ರ ಲಂಚ್ ಬಾಕ್ಸ್ ರೆಡಿ ಆಯಿತು. ಅನ್ನ, ಉಪ್ಪಿನಕಾಯಿ, ತುಪ್ಪ ಹಾಕಿದೆ, 2 ಚಕ್ಲಿ ಹಾಕಿದ್ದೀನಿ. ಅದ್ರ ಜೊತೆಗೆ ಈ ಪಿಂಕ್ ಬಾಕ್ಸಲ್ಲಿ ಪಲ್ಯ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ. ಸೊ ನಾನು ಮಾತಾಡ್ತಿರೋ ಮಾತುಗಳು ನಿಮ್ಗೆ ಇಷ್ಟ ಆಗುತ್ತಾ? ನಾನು ಹೇಳಿರೋದು ನಿಮಗೆ ಸರಿ ಅನಿಸುತ್ತಾ? ಇವಾಗ ನಮ್ಮ ಸ್ಯಾರಿ ಬ್ಲೌಸ್ ರೆಡಿ ಮಾಡಬೇಕು, ಚೆನ್ನಾಗಿ ಹೊಲಿಯೋರು ಇರಬೇಕು. ಒಬ್ಬರು ಲೇಡೀಸ್ ಇದ್ದಾರೆ ಅಂದರೆ ಅವ್ರು ಹೊಲಿತಾರಂದರೆ ನಾವು ಅವ್ರಿಗೆ ಎಷ್ಟು ಗೌರವ ಕೊಡಬೇಕು, ಅವ್ರ ಪರಿಶ್ರಮಕ್ಕೆ ನಾವು ಎಷ್ಟು ಬೆಲೆ ಕೊಡಬೇಕು, ಎಷ್ಟು ಗೌರವ ಕೊಡಬೇಕು ಅಲ್ವಾ? ಅದಕ್ಕೆ ನಾನು ಹೇಳಿದ್ದು ಯಾರೇ ಹೆಣ್ಮಕ್ಳಾಗಲಿ, ನನಗೂ ಅದಕ್ಕೇ ಈ ನಡುವೆ ನನಗೆ ಜಾಬ್ಗೆ ಹೋಗೋಕ್ಕೆ ಇದು ಸಾರು ಹಾಕಿದ್ದೀನಿ ಬಾಟ್ಲಲ್ಲಿ, ಇನ್ನೊಂದು ತೊಗೊಂಬರ್ಬೇಕು ಕಂಟೈನರು, ಸಾಂಬಾರು ಮಜ್ಜಿಗೆ ಹಾಕೋದಕ್ಕೆ. ಇದು ಆರ್ಡ್ರ್ ಮಾಡಿದ್ದೀನಿ, ಮೀಶೋನಲ್ಲಿ ಬರುತ್ತೆ ಇನ್ನು 2 ಡೇಸಲ್ಲಿ. ಈ ಬ್ಯಾಗ್ನು ಲಂಚ್ ಬ್ಯಾಗ್ ಮೀಶೋನಲ್ಲಿ ತೊಗೊಂಡು ಬಂದಿರೋದು ನಮ್ಮ ಮನೆಯವ್ರಿಗೆ ಅಂತಲೇ.
ಸೊ ಇವಾಗ ಅದಕ್ಕೇ ನಾನೂ ಒಂದು ಏನಾದರೂ ಸ್ವಂತ ಸಣ್ಣದಾಗಿ ಒಂದು ಪುಟ್ಟದಾಗಿ ಚಿಕ್ಕದಾಗಿ ನಮಗೆ ಇಷ್ಟು ಬಂದರೆ ಸಾಕಪ್ಪ ಮಂತ್ಲಿ, ನಾವು ಇಷ್ಟರಲ್ಲಿ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಥರದ್ದು ಒಂದು ನಾನು ಯೋಚನೆ ಮಾಡ್ತಾಯಿದ್ದೀನಿ. ಏನೂ ನಾನು ರಿವೀಲ್ ಮಾಡೋ ಅಷ್ಟಿಲ್ಲ, ಸುಮ್ಮನೆ ಅವ್ರ ಕಣ್ಣು ಇವ್ರ ಕಣ್ಣು ಎಲ್ಲನೂ ಮಾತಾಡ್ಬಿಟ್ಟು ಎಲ್ಲ ಗಬ್ಬೆದ್ದು ಹೋಗ್ಬಿಡುತ್ತೆ. ಅದಕ್ಕೆ ಸೈಲೆಂಟಾಗಿರೋದು ವಾಸಿ ಅಂದ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಇವಾಗ ಇದು ಸ್ಯಾಟರ್ಡೆ ಮಾರ್ನಿಂಗು. ಸ್ಯಾಟರ್ಡೆ ಮಾರ್ನಿಂಗು ನಾನು ಒಳ್ಳೆ ರುಚಿಯಾಗಿರೋ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ರೀ ಪಲಾವ್ ಅಂತೂ. ಒಂದು ಸಾರಿ ಅಲ್ಲ, ಹೊಟ್ಟೆ ತುಂಬೋವರೆಗೂ 2 ಸಾರಿ ಬಡಿಸ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರೋ ಒಂದು ಹೆಲ್ದಿ ಪಲಾವ್ ಮಾಡಿದ್ದೀನಿ. ಮೊಸರು ಬಜ್ಜಿ ಮಾಡಿದ್ದೀನಿ, ರಾಗಿ ಮಾಲ್ಟ್ ಮಾಡಿದೆ, ಮತ್ತು ಅಲೋವೆರಾ ಜ್ಯೂಸ್ ಬೆಳಗ್ಗೆ ಎದ್ದ ತಕ್ಷಣ ಕುಡಿದೆ. ಬೆಳಗ್ಗೆ ಆಲ್ರೆಡಿ 6 ಗಂಟೆಗೆ ಎದ್ದಿದ್ದೀನಿ ನಾನು. 6 ಗಂಟೆಗೆ ಎದ್ದು ಅರ್ಧ ಗಂಟೆ ವಾಶ್ರೂಮ್ ಕತೆ ಎಲ್ಲ ಮುಗಿದು ಆಮೇಲೆ ಫ್ರೆಶ್ ಅಪ್ ಆಗಿ ಇಲ್ಲಿ ಬಂದು ಇವಾಗ ನೋಡಿ ಎಲ್ಲ ವಾಶ್ ಮಾಡಿ ವಾಶ್ ಮಾಡಿ ಉಪ್ಪು ನೀರಲ್ಲಿ ವಾಶ್ ಮಾಡಿನೇ ಇಟ್ಟಿರ್ತೀನಿ. ಎಲ್ಲ ಅವರು ಸ್ವಲ್ಪ ಕಟ್ ಮಾಡಿಕೊಡ್ತಾರೆ. ಇವಾಗ ಜಾರಲ್ಲಿ ತೊಳೆದು ಟೊಮೊಟೊನ ತೊಳೆದು ಮೆಣಸಿನ್ಕಾಯಿ ಪುದೀನ ಎಲ್ಲ ಉಪ್ಪು ನೀರಲ್ಲಿ ವಾಶ್ ಮಾಡಿ ಜಾರ್ಗೆ ಹಾಕಿ ಸ್ವಲ್ಪ ಸಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಇಲ್ಲಿ ಒಂದು ಸಣ್ಣ ಸ್ಟೀಲ್ ಕುಕ್ಕರಲ್ಲಿ ಏನು ಮಾಡ್ತಾಯಿದ್ದೀನಿ, ಆಯಿಲ್ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು, ಆಮೇಲೆ ಮಸಾಲ ಎಲೆ, ಅದ್ರ ಜೊತೆಗೆ ಸ್ವಲ್ಪ ಶಾಹಿ ಬಿರಿಯಾನಿ ಪೌಡ್ರ್ ಕೂಡ ಹಾಕ್ತೀನಿ. ರೆಡಿಮೇಡ್ ಪೌಡ್ರು 1 ಚಮಚದಷ್ಟು ಹಾಕ್ತೀನಿ. ಶಾಹಿ ಜೀರಾ ಹಾಕ್ತೀನಿ, ಆಮೇಲೆ ಚಕ್ಕೆ, ಲವಂಗ, ಮಸಾಲ ಮೊಗ್ಗು, ಮಸಾಲ ಎಲೆ, ಆಮೇಲೆ ತರಕಾರಿಗಳು ಏನೇನೆಂದರೆ ಈರುಳ್ಳಿ, ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು, ನವಿಲುಕೋಸು, ಬಟಾಣಿ, ಇಷ್ಟು ತರಕಾರಿನ ತೊಗೊಂಡಿದ್ದೀನಿ. 1.5 ಗ್ಲಾಸಷ್ಟು, 1.5 ಪಾವಷ್ಟು ಅಕ್ಕಿನ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅರಿಶಿನ ಏನು ನಾನು ಹಾಕ್ತಾ ಇಲ್ಲ, ಏನಕ್ಕೆ ಅಂದರೆ ಪುದೀನ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕಿರೋದ್ರಿಂದ ಅದಷ್ಟೇ ನನಗೆ ಸಾಕು ಅನ್ನಿಸ್ತು. ಕೆಲವೊಂದು ಸಾರಿ ಅರಿಶಿನ ಹಾಕೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಇವಾಗ ಎಲ್ಲ ತರಕಾರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಅದು ನೀಟಾಗಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಎಲ್ಲ ಫ್ರೈ ಆಗಿ ಬೆಂದ ಮೇಲೆ ನಾವು ಆಮೇಲೆ ಇದನ್ನು ಪುದೀನ ಪೇಸ್ಟು, ಪುದೀನ, ಟೊಮೊಟೊ, ಮೆಣಸಿನ್ಕಾಯಿ ಪೇಸ್ಟ್ ಜಾರಲ್ಲಿ ಏನು ಇಟ್ಟಿದ್ದೀನಲ್ಲ ಅದನ್ನು ಈ ಕುಕ್ಕರ್ಗೆ ನಾನು ಹಾಕಿ ಬಗ್ಗಿಸ್ತೀನಿ. ಇವಾಗ ನೋಡಿ ಪುದೀನ ಪೇಸ್ಟ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ತರಕಾರಿ ಎಲ್ಲ. ಅದು ಪುದೀನ ಪೇಸ್ಟು ಮೆಣಸಿನ್ಕಾಯಿ ಒಂದು ಫ್ಲೇವರ್ನ ಹಿಡಿಬೇಕು. ಹಸಿ ಹಸಿದೆ ಹಾಗೆ ಹಾಕಿಬಿಟ್ರೆ ಪಲಾವ್ ಚೆನ್ನಾಗಾಗಲ್ಲ. ಒಂದೊಂದಕ್ಕೂ ನಾವು ಇಂಗ್ರೀಡಿಯೆಂಟ್ನ ಫ್ರೈ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ಟೈಮ್ ಕೊಡಬೇಕು, 1 ನಿಮಿಷ 2 ನಿಮಿಷ. ಪ್ರತಿಯೊಂದು ಇಂಗ್ರೀಡಿಯೆಂಟ್ನು ಚೆನ್ನಾಗಿ ಅದು ಆಯಿಲಲ್ಲಿ ಫ್ರೈ ಆದಾಗ ಅದಕ್ಕೆ ಅದರದ್ದು ಅದೇ ಒಂದು ಟೈಮ್ ತೊಗೊಂಡಾಗ ಆವಾಗಲೇ ಒಂದು ಪಲಾವ್ ಆಗಲಿ, ಒಂದು ಏನಾದರೂ ಪಲ್ಯಗಳಾಗಲಿ ಟೇಸ್ಟಿಯಾಗಿ ಆಗುತ್ತೆ. ಮತ್ತು ಎಷ್ಟು ಮಧ್ಯಾಹ್ನ ಆಗಲಿ ಸಾಯಂಕಾಲ ಆಗಲಿ ನೀವು ಅದನ್ನು ಓಪನ್ ಮಾಡಿ ಬಾಕ್ಸ್ ಓಪನ್ ಮಾಡಿ ತಿಂದ್ರೂ ಟೇಸ್ಟ್ ಹಾಗೇ ಇರುತ್ತೆ ಅಂತ ಹೇಳ್ತೀನಿ. ಎಲ್ಲನೂ ಒಂದೇ ಸಾರಿ ಸುರಿದ್ಬಿಟ್ಟು ಮುಚ್ಚಿಬಿಟ್ರೆ ಅದಕ್ಕೊಂದು ರುಚಿ ಇರಲ್ಲ ಅಂತ ಹೇಳ್ತೀನಿ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಚೆನ್ನಾಗಿ ಎಲ್ಲ ತರಕಾರಿನ ಮಿಕ್ಸ್ ಮಾಡಿದ್ದೀನಿ. ಇವಾಗ 1.5 ಪಾವಷ್ಟು ನಾನು ಅಕ್ಕಿ ತಗೊಳ್ತೀನಿ.
ಇಲ್ಲಿ ಶಾಹಿ ಬಿರಿಯಾನಿ ಪೌಡ್ರು ರೆಡಿಮೇಡ್ದಿದ್ದು, ಇದನ್ನು 1 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಯಾಕೆಂದರೆ ಆಲ್ರೆಡಿ ನಾನು ಮತ್ತೆ ಡ್ರೈ ಮಸಾಲ ಎಲ್ಲ ಹಾಕಿದ್ದೀನಲ್ವ, ಅಕ್ಕಿನ 2-3 ಸಾರಿ ತೊಳೆದು ಅಕ್ಕಿ ಹಾಕಿದ್ದೀನಿ. ಇವಾಗ ಇದರಲ್ಲೇ ಸ್ವಲ್ಪ ನೀರು ಹಾಕಿಬಿಟ್ಟು 1.5 ಗ್ಲಾಸ್ಗೆ 3 ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ. ಇಲ್ಲ 2.75 ನೀರು ಹಾಕಿದ್ರೂ ಆಯಿತು. ಯಾಕೆಂದರೆ ತರಕಾರಿನಲ್ಲಿ ಆಮೇಲೆ ಟೊಮೊಟೊ ಪೇಸ್ಟ್ ಎಲ್ಲ ಹಾಕಿದ್ದೀವಲ್ವ, ಸೊ ಅದೂ ಸ್ವಲ್ಪ ನೀರು ಕ್ವಾಂಟಿಟಿ ಇರುತ್ತೆ, ಅದಕ್ಕಾಗಿಯೇ ಅಷ್ಟೇ ಫಟಾಫಟ್ ಅಂತ ಆಗುತ್ತೆ. ನಾನು 2 ಕೂಗಿಸ್ದೆ ಅಷ್ಟೇ. ಇಷ್ಟು ಎಲ್ಲ ಮಾಡಿ 2 ಕೂಗಿಸಿದ ಮೇಲೆ ಆಫ್ ಮಾಡಿ ಕುಕ್ಕರ್ ತಣ್ಣಗಾದಮೇಲೆ ಬಿಸಿ ಬಿಸಿಯಾಗಿರೋ ರುಚಿಯಾಗಿರೋ ಪಲಾವು, ಆಮೇಲೆ ಇದು ಆನಿಯನ್ನು ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ ಹಾಕಿ ಮೊಸರು ಬಜ್ಜಿ ಮಾಡಿದ್ದೀನಿ. ಸ್ವಲ್ಪ ಪಾತ್ರೆ ವಾಶ್ ಮಾಡಬೇಕು, ಜಾರೆಲ್ಲ ವಾಶ್ ಮಾಡಬೇಕು. ಆಮೇಲೆ ಪಲಾವ್ ಘಮ ಘಮ ಅಂತ ರೆಡಿ ಆಯಿತು. ತುಪ್ಪ ಹಾಕಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ಮೇಲ್ಗಡೆ ರೆಡಿ ಆದಮೇಲೆ ಮೇಲ್ಗಡೆಯಿಂದ ಒಂದು 2-3 ಚಮಚ ತುಪ್ಪ ಹಾಕಿದ್ದೀನಿ. ಮಿಕ್ಸ್ ಮಾಡಬೇಕು. ಒಂದು ತಟ್ಟೆನಲ್ಲಿ, ದೊಡ್ಡದಾಗಿರೋ ತಟ್ಟೆನಲ್ಲಿ ತೆಗಿತೀನಿ. ಕುಕ್ಕರಲ್ಲೇ ಮಿಕ್ಸ್ ಮಾಡೋಕ್ಕೆ ಹೋದರೆ ಎಲ್ಲ ಮುದ್ದೆ ಮುದ್ದೆ ಆಗುತ್ತೆ, ಅದಕ್ಕೋಸ್ಕರನೇ. ಬಿಸಿ ಇದ್ದಾಗ ನಾವು ಅದನ್ನ ಕಲಸಿದ್ರೆ ಮುದ್ದೆ ಆಗುತ್ತಲ್ವ. ನೋಡಿ ಇವಾಗ ತಟ್ಟೆಗೆ ಹಾಕಿದ್ದೀನಿ. ಒಳ್ಳೆ ಫ್ಲೇವರ್ ಇದೆ ರೀ ತುಪ್ಪ ಹಾಕಿರೋದ್ರಿಂದ. ತರಕಾರಿ ಮಸಾಲೆ ಫ್ಲೇವರು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯಿತು. ಆದರೆ ನಾನು ಸ್ವಲ್ಪನೇ ತಿಂತಾಯಿದ್ದೀನಿ, ಡಯಟ್ ಮಾಡ್ತಾ ಇರೋದ್ರಿಂದ. ಇವಾಗ ನಮ್ಮ ಮನೆಯವ್ರ ಟಿಫಿನ್ ಬಾಕ್ಸ್ಗೆ ಇದು, ಅವ್ರ ಕೊಲೀಗ್ಸ್ಗೆ ಇದು, ನಮ್ಮ ಮನೆಯವ್ರಿಗೆ ಯಾರ್ಯಾರು ಎಷ್ಟೆಷ್ಟನ್ನು ತಿನ್ಕೊಳ್ಳಿ ಅಂದ್ಬಿಟ್ಟು ಇವರು ಉಪವಾಸ ಇರಬಾರ್ದು ಅಂತ ನಾನು 2 ಕ್ಯಾರಿಯರ್ಗೂ ಹಾಕಿರ್ತೀನಿ. ಏನಾದರೂ ಈ ಥರ ಸ್ಪೆಷಲ್ ಮಾಡಿದಾಗ ಏನಾದರೂ ಪಲ್ಯ ಸಾರು ಮಾಡಿದ್ರೂ ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಇವರೇ ಊಟ ಮಾಡೋದು ಸ್ವಲ್ಪನೇ, ಅವರು ಕೊಲೀಗ್ಸ್ ಜೊತೆ ಶೇರ್ ಮಾಡ್ಕೊಂಡು ತಿಂತಾರೆ. ಅವರು ನನ್ನ ತಟ್ಟೆಗೂ ಬಡಿಸ್ಕೊಂಡಿದ್ದೀನಿ, ಅವ್ರ ತಟ್ಟೆಗೂ ಬಡಿಸ್ಕೊಟ್ಟಿದ್ದೀನಿ. ಇವಾಗ ಟೇಸ್ಟ್ ಮಾಡ್ತಾಯಿದ್ದೀವಿ. ನಾನು ಟಿಫನ್ ಮಾಡಿಬಿಡ್ತೀನಿ ಸ್ವಲ್ಪ ಸ್ವಲ್ಪ. 9 ಗಂಟೆ ಆಗಿದೆ, ಅವ್ರು 9 ಗಂಟೆಗೆ ಹೊರಡ್ತಾರೆ. ಸೊ ಅವ್ರಿಗೂ ಹಾಕ್ಕೊಟ್ಟು ನಾನು ಅವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ತಿಂತಾಯಿದ್ದೀನಿ. ಇಷ್ಟೇ ಬಡಿಸ್ಕೊಂಡಿರೋದು, ಮತ್ತೆ ನಾನು ಹಾಕ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ಬೇಕು ಅಂದರೆ ಹಸಿವೆ ಆದಾಗ ತಿಂದ್ರಾಯಿತು ಅಂತ. ಮೊಸರು ಬಜ್ಜಿನೂ ತುಂಬ ಟೇಸ್ಟಿಯಾಗಿದೆ. ಸ್ವಲ್ಪ ತೆಳ್ಳಗೆ ಮಜ್ಜಿಗೆ ಥರನ ಮಾಡಿಬಿಟ್ಟು, ತುಂಬ ಗಟ್ಟಿ ಮೊಸರು ಹಾಕಲಿಲ್ಲ, ಮೊಸರಿಗೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ ತಂದಿರಲಿಲ್ಲ ನಾನು. ಸೌತೆಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಎಲ್ಲ ತರಕಾರಿಗಳು ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಪುಷ್ಟಿ ಅಂತಲೇ ಹೇಳ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.